So welcome to Prasanna Dhanush YouTube channel.
So welcome guys.
Yes, ಏನಿದು Paytm ban?
Paytm ban ಈಗ ತುಂಬ ಕಡೆ ಹರಿದಾಡ್ತಿದೆ ಗುರು. ಸೊ ತುಂಬ ಜನ ಕ್ವಶನ್ಸ್ಗಳು ಕೇಳ್ತಾ ಇರ್ತಾರೆ, ಏನು Paytm ಬ್ಯಾನ್ ಆಗುತ್ತಾ?
Yes, trending news ಈಗ ಅದು Paytm ಬ್ಯಾನ್ ಆಗುತ್ತಾ ಅನ್ನೋದು. ಸೊ ಇದ್ರ ಬಗ್ಗೆ ನಾವು ಮಾಹಿತಿ ತಿಳಿಸ್ಕೊಡ್ತೀವಿ.
ಎಸ್,
ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೋಬೋದು.
ಸೊ Paytm ಬ್ಯಾನ್ ಆಗುತ್ತಾ, Paytm U P I transaction work ಆಗುತ್ತಾ, ಅದ್ರ ಬಗ್ಗೆ ನಿಮಗೊಂದು ಸಣ್ಣ ಮಾಹಿತಿ ಕೊಡ್ತೀವಿ ಸ್ನೇಹಿತರೆ. ಸೊ ಆ್ಯಕ್ಚುಲಿ ಏನಪ್ಪ ಅಂತಂದರೆ Paytm ಬ್ಯಾನ್ ಆಗ್ತಿಲ್ಲ ಗುರು, ಬಟ್ ಒಂದು ಕ್ವಶನ್ಸ್ ಬಂದಿದೆ. ಏನಪ್ಪ ಅಂತಂದರೆ Paytm ಬ್ಯಾನ್ ಆಗುತ್ತಾ ಅಂತ ಆರ್ ಬಿ ಐ ಕಡೆಯಿಂದ ಯಾವುದೂ ಅಫಿಷಿಯಲಿ ಅನೌನ್ಸ್ ಆಗಿಲ್ಲ. ಬಟ್ Paytm ವಾಲೆಟ್ ಯಾರ್ಯಾರು ಯೂಸ್ ಮಾಡ್ತಾ ಇದ್ದೀರಾ, ಅಲ್ಲಿನ ಟ್ರಾನ್ಸಾಕ್ಷನ್ ಏನು ವಾಲೆಟ್ ಒಳಗಡೆ ಏನು ಅಮೌಂಟ್ ಇರುತ್ತೋ ಅಲ್ಲಿ ಇವಾಗ ಟ್ವೆಂಟಿ ನೈನ್ತ್ವರೆಗೂ ಮಾತ್ರ ಅದಿರುತ್ತೆ. ಸೊ ನೀವೇನಾದರೂ ವಾಲೆಟಲ್ಲಿ ಅಮೌಂಟ್ ಇಟ್ಕೊಂಡಿದ್ರೆ ಅದನ್ನು ನೀವು ಟ್ರಾನ್ಸ್ಫರ್ ಮಾಡ್ಕೊಂಬಿಡಿ ಇಮಿಡಿಯೇಟಾಗಿ. ಸೊ ಅದೊಂದು ಅನೌನ್ಸ್ಮೆಂಟ್ ಬಂದಿದೆ ಈಗ ಆರ್ ಬಿ ಐ ಕಡೆಯಿಂದ.
ಆ್ಯಂಡ್ ಬ್ಯಾನ್ ಆಗ್ತಾ ಇರೋದು ರಿಯಲ್ ಆಗಿ Paytm payment bank. Like ಯಾವ ಥರ ಅಂತಂದರೆ, ನಿಮ್ಮದು ಈಗ Canara bank, S B I bank ಯಾವ ಥರ ಇದೆಯಲ್ಲ, ಅದೇ ಥರ Paytm ಒಳಗಡೆ ಒಂದು Paytm payment bank ಅಂತ ಇದೆ. ಆ ಬ್ಯಾಂಕ್ ಪೇಮೆಂಟು ಬ್ಯಾನ್ ಆಗ್ತಾ ಇರೋದು. ಸೊ ಟ್ವೆಂಟಿ ನೈನ್ತ್ ಮೇಲೆ ಅದು ಇರಲ್ಲ. ಸೊ ಅದ್ರೊಳಗಡೆ ಏನಾದ್ರು ನೀವು ದುಡ್ಡು ಹಾಕಿತ್ತು ಅಂತಂದರೆ ಸೊ ರಿವರ್ಸ್ ಮಾಡ್ಕೊಳ್ಳಿ.
Paytm ವಾಲೆಟಲ್ಲಿ ರಿವರ್ಸ್ ಮಾಡ್ಕೊಳ್ಳಿ.
ಎಸ್
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಇದು ಫಾಸ್ಟ್ಯಾಗ್ ಹಾಗೂ ಯು ಪಿ ಐಗಳಿಗೆ ಇಂಪ್ಯಾಕ್ಟ್ ಆಗುತ್ತಾ ಅಂತ ಕೇಳ್ತಾ ಇರ್ತಾರೆ ಸ್ನೇಹಿತರೆ. ಸೊ the ಇದು ಫಾಸ್ಟ್ಯಾಗ್ ಆಗಲಿ ಯು ಪಿ ಐಗಾಗಲಿ ಯಾವುದೇ ಕಾರಣಕ್ಕೂ ಇಂಪ್ಯಾಕ್ಟ್ ಆಗಲ್ಲ. ಸೊ ಎಸ್,
ಎಸ್ ತುಂಬ ಜನ ಫಾಸ್ಟ್ಯಾಗ್ನ ಯೂಸ್ ಮಾಡ್ತಾ ಇರ್ತೀರಾ, ಅದಕ್ಕೆ ಆ್ಯಡ್ ಮಾಡಿರ್ತೀರ ಮನಿನ.
ಹೌದು,
ತುಂಬ ಜನ ಹೊರಗಡೆ ಹೋಗೋರು ಇರ್ತೀರ, ಅದರಲ್ಲಿ ಏನೂ ತೊಂದರೆ ಆಗಲ್ಲ. ಫಾಸ್ಟ್ಯಾಗ್ ಮತ್ತು ಏನಾದರೂ ದುಡ್ಡು ಇಕ್ಕೊಂಡಿತ್ತು ಅಂತಂದರೆ ಫಾಸ್ಟ್ಯಾಗಲ್ಲಿ ಹಂಗೆ ಬಿಟ್ಬಿಡಿ. ಆ್ಯಂಡ್ ಇನ್
ಅದು ಪ್ರಾಬ್ಲಮ್ ಏನು ಬಂದಿಲ್ಲ ಸದ್ಯಕ್ಕೆ. ಬಟ್ ಅದು ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ಮಾರ್ಚ್ ಒಂದುವರೆಗೂ ಟೈಮ್ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಆ್ಯಸ್ ಪರ್ rules ಪ್ರಕಾರ ಇನ್ನೂ ಅದು ಏನು ಇಂಪ್ಯಾಕ್ಟ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ.
ಎಸ್
ಸೊ ನೀವು ಆರಾಮ್ಸೆ ಇವಾಗ daily regularly up to date out of ಸ್ಟೇಟಿಗೆ travel ಮಾಡೋರು ಇರ್ತೀರಾ, ಇಲ್ಲ ನೈಸ್ ರೋಡ್ಗಳಿಗೆ ಟೋಲ್ ಕಟ್ಟೋರು ಇರ್ತೀರಾ. ಸೊ ಹೆಚ್ಚು ಕಮ್ಮಿ ಇವಾಗೆಲ್ಲ ಫಾಸ್ಟಾಗಿ ಯೂಸ್ ಮಾಡ್ತಾ ಇದ್ದಾರೆ, ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಅವರೇ ಯೂಸ್ ಮಾಡ್ತಾ ಇರೋದು. ಸೊ ಅವ್ರಿಗೇನಾದರೂ ಇಂಪ್ಯಾಕ್ಟ್ ಆಗುತ್ತಾ ಅಂತಂದರೆ ಖಂಡಿತ ಇಲ್ಲ ಸ್ನೇಹಿತರೆ, ಅದಕ್ಕೆ ಅವ್ರಿಗೇನು ಇಂಪ್ಯಾಕ್ಟ್ ಆಗಲ್ಲ. ಫಾಸ್ಟಾಗಿ ಏನಿರುತ್ತೋ ಅದು ನಾರ್ಮಲಾಗಿ ಯೂಸ್ ಮಾಡ್ಕೊಬೋದು. ಆ್ಯಂಡ್ ಇನ್ನೊಂದು ತುಂಬ ಜನ ಕ್ವಶನ್ಸ್ ತಲೆಯಲ್ಲಿರುತ್ತೆ, ಯು ಪಿ ಐ ಮಾಡೋಕ್ಕಾಗುತ್ತಾ ಆಗಲ್ವೋ ಅಂತ.
ಎಸ್
ಸೊ ಸ್ನೇಹಿತರೆ, ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀವಿ, ಯು ಪಿ ಐ ಆರಾಮ್ಸೆ ಆಗುತ್ತೆ. ಸೊ ನಾರ್ಮಲಾಗಿ update daily up to date ಇವಾಗ ನೀವೇನು ಮಾಡ್ತಿರ್ತೀರಾ, ಅಂಗಡಿಗೆ ಹೋಗ್ತೀರಾ, ಅಂಗಡಿಯಲ್ಲಿ U P I transaction Paytm ಇರುತ್ತೆ, ನೀವು Paytm ತೆಗೆದು ಆ್ಯಪಲ್ಲಿ ತೆಗೆದು ಸೊ ಮಾಡ್ತೀರಾ, ಅದು ಆರಾಮ್ಸೆ ಆಗುತ್ತೆ. ಅದಕ್ಕೆ ಯಾವುದೂ ರಿಸ್ಟ್ರಿಕ್ಷನ್ ಬಂದಿಲ್ಲ. ಸೊ ದಯ ಯಾರು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ತುಂಬ ಜನ ಇರುತ್ತೆ ಮನಸ್ಸಲ್ಲಿ, ಓ Paytm ಬ್ಯಾನ್ ಆಗೋಯ್ತು ಅವರು.
ಹಾಂ
ಸೊ ಒಂದು ಎಮೋಷನ್ ಇದೆ ಆ್ಯಕ್ಚುಲಿ, Paytm ಅಂದರೆ ಒಂದು ಎಮೋಷನ್ ಇದೆ. ಯಾಕಪ್ಪ ಅಂತಂದರೆ ಇಂಡಿಯಾದಲ್ಲಿ ಫಸ್ಟು ಯು ಪಿ ಐ ಬಂದಿದ್ದೆ Paytm ಅವ್ರದ್ದು,
ಹೌದು. ಆಮೇಲೆ ಗೂಗಲ್ ಪೇ, ಫೋನ್ಪೇ ಬಂದಿದ್ದು.
ಫೋನ್ಪೇ ಬಂದಿದ್ದು. ಸೊ
ನೀವು ಎಲ್ಲಾದರೂ ಹೋಗಿ ನೋಡಿ, ಆ್ಯಕ್ಚುಲಿ ಏನಂತಂದರೆ ನೀವು ನೀವು ಯು ಪಿ ಐ ಮಾಡ್ತೀನಿ ಅಂತ ಹೇಳಲ್ಲ, Paytm ಮಾಡಿ ಅಂತ ಕೇಳ್ತಾರೆ.
paytm ಮಾಡಿ, ಹೌದು.
ಸೊ ಅದು ಹೆಸರು ಬರೋ ಕಾರಣನೇ ಯಾಕಂತಂದರೆ ಅದು ಬಂದು ಫಸ್ಟ್ ಬಂದಿರೋದ್ರಿಂದ ಹಂಗೆ ಕರೆಯೋಕ್ಕೆ ಇಷ್ಟಪಡೋದು ಎಲ್ಲರೂ.
ಯಾ, ಸೊ ಆ್ಯಕ್ಚುಲಿ ನಮ್ಮ ಇಂಡಿಯಾದಲ್ಲಿ ಅದೇ ಅಲ್ವಾ ಗುರು. ಸೊ ಮೊದಲು ಬಿಸ್ಲೆರಿ ಅಂತ ಯಾಕೆ ಕರಿತೀವಿ ನಾವು, ಮಿನರಲ್ ವಾಟರ್ ಅಂತ ನಾವು ಯಾವುದೇ ಕಾರಣಕ್ಕೂ ನಾವು ಕರೆಯಲ್ಲ, ಬಿಸ್ಲೆರಿ ಅಂತಲೇ ಕರೆಯೋದು.
ಕರೆಯಲ್ಲ.
ಆಮೇಲೆ ನಾವು ಈಗ ಟೂತ್ ಪೇಸ್ಟ್ ಅಂತ ನಾವು ಏನೋ ಏನಂತಾರೆ ಅದಕ್ಕೆ ಟೂತ್ ಪೇಸ್ಟ್ಗೆ ಅಂತ ನಾವು ಮಾರ್ಮಲಿ ಅಂತೀವಲ್ಲ, ಬಟ್ ಅದನ್ನು ಕೋಲ್ಗೇಟ್ ಅಂತ ಹೇಳ್ತಿದ್ವಿ, ಕೋಲ್ಗೇಟ್ ಯೂಸ್ ಮಾಡಿ ಅಂತ.
ಎಸ್
ಸೊ ಅಷ್ಟು ಪಾಪ್ಯುಲರ್ ಬ್ರ್ಯಾಂಡ್ಸ್ಗಳ ಥರಲ್ಲಿ ಇದು ಒಂದು Paytm ಕೂಡ ಹೌದು. ಸೊ ಇದು ಏನಪ್ಪ, ಇದಕ್ಕೆ ಯಾಕೆ ಬ್ಯಾನ್ ಮಾಡ್ತಾ ಇದ್ದಾರೆ ಆರ್ ಬಿ ಐದವರು ಅಂತ ಒಂದು ಕ್ವಶನ್ ಎಲ್ಲರಿಗೂ ಇದ್ದೇ ಇರುತ್ತೆ.
ಸೊ ಆ್ಯಕ್ಚುಲಿ ಏನಕ್ಕೆ ಒಂದು ರೀಸನ್ ಅಂತಂದರೆ, ಸೊ Paytm ಬಂದ್ಬಿಟ್ಟು ಒಂದು ಹೆಸರು ಕಂಪನಿ ಕಂಪನಿ ನೇಮ್ ಇವಾಗಲ್ವಾ. ಸೊ ಅದಕ್ಕೆ ಒಂದು parenting company one nine seven community ಅಂತ ಒಂದು ಕಂಪನಿ ಇದೆ ಸ್ನೇಹಿತರೆ. ಆ ಕಂಪನಿಯಲ್ಲಿ ಚೀನಾ ಹೋಲ್ಡರ್ಸ್ಗಳು ಯಾರು ಇರ್ತಾರೋ ಅದಕ್ಕೆ ಬಂಡವಾಳ ಹಾಕಿದ್ದಾರೆ. ಸೊ ಅದನ್ನು ಒಂದು ತಲೆಯಲ್ಲಿ ಮೈಂಡಲ್ಲಿ ಇಟ್ಕೊಂಡು ಆರ್ ಬಿ ಐದವರು ಇಲ್ಲ ಗೌರ್ಮೆಂಟ್ ಅವರು ಒಂದು ಮೈಂಡಲ್ಲಿ ಇದ್ದೇ ಇರುತ್ತೆ. ಸೊ ನಿಮ್ಗೆ ಗೊತ್ತೇ ಇದೆ ಒಬ್ವಿಯಸ್ಲಿ ಚೈನಾದವರು ನಮ್ಗೆ ಏನೇನು ಮಾಡಿದ್ದಾರೆ ಅಂತ.
ಚೈನಾ ಆ್ಯಪ್ಗಳನ್ನೆಲ್ಲ ಗೌರ್ಮೆಂಟ್ ಅವ್ರು ಬ್ಯಾನ್ ಮಾಡಿ ಸುಮಾರು ಒಂದು ಎರಡು ವರ್ಷ ಆಗಿ ಬರ್ತಾ ಇದೆ. ನಿಮಗೆ ಗೊತ್ತು, tick talk ಟಿಕ್ ಟಾಕ್ ಬ್ಯಾನ್ ಆಗಿದೆ, ಶೇರ್ ಶೇರ್ it ಅಂತ ಆ್ಯಪ್ ಇತ್ತು, ಅದು ಬ್ಯಾನ್ ಆಗಿದೆ.
So two to three years ಏನು ತ್ರೀ ಇಯರ್ಸ್ ಮೇಲೆ ಆಗ್ತಿದೆ.
ಮೋರ್ ದೆನ್ ನೈಂಟಿ ನೈನ್ ಆ್ಯಪ್ಸ್ಗಳನ್ನ ಬ್ಯಾನ್ ಮಾಡಿದ್ದಾರೆ ನಮ್ಮ ಗೌರ್ಮೆಂಟ್ ಅವರು. ಚೀನಾ ಆ್ಯಪ್ಗಳು ಫುಲ್ಲು ಬ್ಯಾನ್ ಮಾಡಾಕಿದ್ದಾರೆ, ಯಾವುದೂ ಇಲ್ಲ ಇವಾಗ ಸದ್ಯಕ್ಕೆ.
ಎಸ್, ಸೊ ಅದರಲ್ಲಿ ಮೇಯ್ನಾಗಿ ಮೂರು ಆ್ಯಪ್ ಯಾವುದಪ್ಪ ಅಂತಂದರೆ ಟಿಕ್ಟಾಕ್ ಒಂದು ಬ್ಯಾನ್ ಆಯಿತು. So TikTok and U C browser and SHAREit. So ಈ ಮೂರು ಇಂಡಿಯನ್ಸಲ್ಲಿ ತುಂಬ ಜನ ಇಂಡಿಯನ್ಸ್ ಯೂಸ್ ಮಾಡ್ತಿದ್ರು. ಸೊ ನಮಗೂ ಸ್ಟಾರ್ಟಿಂಗ್ ಟಿಕ್ಟಾಕ್ ಬ್ಯಾನ್ ಆದಾಗ ತುಂಬ ಬೇಜಾರಾಯಿತು, because ನಾವು ಟಿಕ್ಟಾಕ್ ಕೂಡ ಮಾಡ್ತಿದ್ವಿ. ಸೊ ಅದರಿಂದ ನಮಗೂ ತುಂಬ ಜನ ಫಾಲೋವರ್ಸ್ ಗೇನ್ ಆಗಿದ್ರು. ಬಟ್ ಅದು ಸಡನ್ನಾಗಿ ಬ್ಯಾನ್ ಆದಾಗ ನಮಗೂ ತಡ್ಕೊಳಕ್ಕಾಗಿಲ್ಲ. ಬಟ್ ರೀಸನ್ ಏನಪ್ಪ ಅಂತಂದರೆ ಚೈನಾದವರು ನಮ್ಮಲ್ಲಿರೋ ಡೇಟಾಗಳನ್ನ ಅವರು ಕದೀತಾ ಇದ್ದಾರೆ. ಸೊ ಅದನ್ನು ಅವ್ರ ಮೇಲೆ ಅವರು ಅವ್ರು ಮಾಡೋ ಬಳಕೆ, ಅವ್ರು ಮಾಡ್ತಿರೋ ಆ್ಯಪ್ನ ನಾವು ಬಳಕೆದಾರರು ಮಾಡಿದ್ರೆ ಅವ್ರಿಗೆ ಇಂಪ್ಯಾಕ್ಟ್, ಜಿ ಡಿ ಪಿ ಅವ್ರಿಗೆ ಇಂಪ್ಯಾಕ್ಟ್ ಆಗುತ್ತೆ, ಅವ್ರಿಗೆ ದುಡ್ಡು ಹೋಗುತ್ತೆ. ಸೊ ಅದರಲ್ಲಿ ನಮ್ಮ ಜಿ ಡಿ ಪಿ ನಮಗೆ ಏನು ಇಂಪ್ರೂವ್ಮೆಂಟ್ ಬರಲ್ಲ, ನಮ್ಮದು ಎಕನಾಮಿ ಏನಿರುತ್ತೋ ಅದು ಕಮ್ಮಿಯಾಗಿರುತ್ತೆ. ಸೊ ಅದನ್ನು ಒಂದು ತಲೆಯಲ್ಲಿ ಇಟ್ಕೊಂಡು ಮೇ ಬಿ ಮಾಡ್ತಾ ಇದ್ದಾರೆ ಅಂತ ಒಂದು ಊಹಾಪೋಹಗಳು ಬರ್ತಾ ಇದೆ. ಬಟ್ ಎಕ್ಸಾಕ್ಟ್ಲಿ ಏನಪ್ಪ ಅಂತಂದರೆ ಶೇರ್ ಹೋಲ್ಡರ್ ಇರೋದಂತೂ ಕನ್ಫರ್ಮು.
ಎಸ್
ಪೇರೆಂಟ್ Paytm ಗೆ ಪೇರೆಂಟಿಂಗ್ ಕಂಪನಿ ಬಂದ್ಬಿಟ್ಟು ಒನ್ ನೈನ್ ಸೆವೆನ್ ಕಂಪನಿ ಅಂತಲೇ.
ಹಾಂ
ಸೊ ಅಲ್ಲಿ ಬಂಡವಾಳದಾರರ ಶೇರ್ ಅವ್ರು ಇರೋದ್ರಿಂದ ಅದನ್ನು ಮಾ ಅದಕ್ಕೆ ಒಂದು ಮೋದಿ ಸರ್ಕಾರ ಒಂದು ಇಂಪ್ಯಾಕ್ಟ್ ಮಾಡಲಿ, ನಮ್ಮ ಅವ್ರಿಗೂ ಒಂದು ಇಂಪ್ಯಾಕ್ಟ್ ಆಗಲಿ ಅಂತ ಒಂದಿದೆ. ಸೊ ಇನ್ ಕೇಸ್ ಏನಾದರೂ ಟೋಟಲಿ Paytm ಬ್ಯಾನ್ ಆಯಿತು ಅಂತಂದರೆ ಅದರಲ್ಲಿ ಒನ್ ನೈನ್ ಸೆವೆನ್ ಕಮ್ಯುನಿಟಿಗೆ ಏನಿಲ್ಲ ಅಂದರೂ ಅಮ್ಮಮ್ಮ ಅಂದರೆ two hundred to three hundred crore annually loss ಆಗುತ್ತೆ ಅಂತ ಒಂದು ಬಂದಿದೆ, ಕ್ವಶನ್ಸ್ ಬಂದಿದೆ ಇವಾಗ.
S
So two hundred to three hundred crores ಅಂತಂದರೆ ಅದು ಹ್ಯೂಜ್ ಅಮೌಂಟೇ ಸ್ನೇಹಿತರೆ.
ಎಸ್ ಇನ್ನೊಂದು ಏನಂತಂದರೆ Paytm ಮೇಲೆ ನಿರ್ಬಂಧ ಹೇರಿರೋದು ಗೌರ್ಮೆಂಟ್ ಅವರು ಇದೇ ಮೊದಲೇನಲ್ಲ, ಎರಡು ಸಾವಿರದ ಹದಿನೆಂಟರಲ್ಲಿ ಹತ್ತೊಂಬತ್ತರಲ್ಲಿ ಕೂಡ ಬ ಒಂದು ನಿರ್ಬಂಧ ಹೇರಿದ್ರು, ಲೈಕ್ ಫೈನ್ ಕೂಡ ಹಾಕಿದ್ರು, ಐದು ಕೋಟಿ ತನಕನೂ ಫೈನ್ ಹಾಕಿದ್ರು ಅವ್ರಿಗೆ.
ಹೌದು. ಸೊ ಇದೆಲ್ಲ Paytm ಆ್ಯಕ್ಚುಲಿ ಬಸ್ಸಲ್ಲೇ ಇದೆ ಯಾವಾಗಲೂ. ಬಟ್ Paytm ಬ್ಯಾನ್ ಆಗೋದು ನಮಗೂ ಕೂಡ ಇಷ್ಟ ಇಲ್ಲ.
ಎಸ್
ಬಟ್ ಇದೊಂದು ಮುಂದಾಲೋಚನೆ ಇಟ್ಕೊಂಡು ಸರ್ಕಾರದವರಾಗಲಿ ಇಲ್ಲ ಆರ್ ಬಿ ಐದವರಾಗಲಿ ಏನೋ ಒಂದು ಮಾಡಿದ್ದಾರೆ. So let see what happens ಅಂತ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಇವಾಗ ಶೇರ್ ಮಾರ್ಕೆಟಲ್ಲಿ ಈಗ ಒಂದು ಒನ್ ವೀಕಿಂದ ಒಂದು three to four days, one week ಅಂತ ಹೇಳಿದ್ರೆ ತ್ರೀ ಟು ಫೋರ್ ಡೇಸಿಂದ ತುಂಬ ಗ್ರ್ಯಾಜುಯಲಿ ಡೌನ್ ಆಗಿದೆ ಗುರು.
ಎಸ್
ಸೊ ಹೆಚ್ಚು ಕಮ್ಮಿ ಒಂದು ಟೂ ಬಿಲಿಯನ್ ಲಾಸ್ ಆಗಿದೆ ಅಂತೆ. ಸೊ ಶೇರ್ ಹೋಲ್ಡರ್ಗೆ ಒಂದು ಲಾಸ್ನಲ್ಲಿ ನಡೀತಾ ಇದೆ ಇವಾಗ ಪ್ರೆಸೆಂಟಲ್ಲಿ. ಬಟ್ ನೋಡೋಣ ಅದು ಮೇಲೆ ಮತ್ತೆ ಹೇಗೆ ಗ್ರೋತ್ ಆಗುತ್ತೆ ಅಂತ. ಸೊ ಸ್ನೇಹಿತರೆ, Paytm ಸಿ ಇ ಒ ಏನಿದ್ದಾರೆ ಅವರು ಒಂದು ಸ್ಟೇಟ್ಮೆಂಟ್ ಅನೌನ್ಸ್ ಮಾಡಿದ್ದಾರೆ. ಏನಪ್ಪ ಅಂತಂದರೆ ಎಲ್ಲ ಕಷ್ಟಗಳಿಗೂ ಒಂದು ಸೊಲ್ಯೂಷನ್ ಇದ್ದೇ ಇರುತ್ತೆ. ಸೊ ಈ ಸೊಲ್ಯೂಷನಿಂದನೂ ನಮಗೆ ಒಂದು ಆಚೆ ಬಂದೇ ಬರ್ತೀವಿ, ಏನು ಕಷ್ಟ ಇದೆ ನಾವು ಇದರಿಂದ ಆಚೆ ಬರ್ತೀವಿ, ಒಂದು ಸೊಲ್ಯೂಷನ್ ಹುಡ್ಕೊಂಡು ಬರ್ತೀವಿ ಅಂತ ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ ಅವರು. ಸೊ ಅವ್ರು ತುಂಬ ಕಾನ್ಫಿಡೆಂಟ್ ಆಗಿದ್ದಾರೆ. ಬಟ್ let see, but ಅದಕ್ಕೆ ನೀವು ತುಂಬ ನಿಮ್ಮ ವೀಕ್ಷಕರಲ್ಲಿ ಏನಪ್ಪ ಏನಂತಂದರೆ ಒಂದು ಮೈಂಡಲ್ಲಿ ಇದ್ದೇ ಇರುತ್ತೆ. ಸೊ paytm ಬ್ಯಾನ್ ಆಗಿಬಿಟ್ರೆ ಏನಪ್ಪ, paytm ಅನ್ಇನ್ಸ್ಟಾಲ್ ಮಾಡಿಬಿಡ್ಲಾ, ಅದರಲ್ಲಿರೋ ಅಮೌಂಟ್ ಹೆಂಗೆ ತೊಗೊಳ್ಳೋದು, ಅದೆಲ್ಲ ನಿಮ್ಗೊಂದು ಕ್ವಶನ್ ಇರುತ್ತೆ. ಸೊ
ಸದ್ಯಕ್ಕೆ ಯಾರೂ ಅನ್ಇನ್ಸ್ಟಾಲ್ ಮಾಡೋದು ಬೇಡ ಗೈಸ್. ಸೊ ಏನು ನೀವು paytm ಪೇಮೆಂಟ್ ಬ್ಯಾಂಕಲ್ಲಿ ಏನಾದರೂ ಅಮೌಂಟ್ ಇಟ್ಟಿದ್ದರೆ ವಿತ್ಡ್ರಾ ಮಾಡ್ಕೊಳ್ಳಿ, ಸೊ ಇಲ್ಲ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ.
ಅದೇನಿರುತ್ತೋ ಅದನ್ನು ಯೂಸ್ ಮಾಡ್ತಾರೆ.
And U P I and FASTag ಏನಿದೆಯಲ್ಲ ಅದು ಹಂಗೆ ರನ್ನಿಂಗಲ್ಲಿ ಇರಲಿ, ಏನು ತೊಂದರೆ ಇಲ್ಲ. ವ್ಯಾಲೆಟಲ್ಲಿ ಕೂಡ ನೀವು ಇಟ್ಕೋಬೋದು, paytm ವ್ಯಾಲೆಟ್ ಅಂತ ಇದೆಯಲ್ಲ ಅದರಲ್ಲೂ ಕೂಡ ದುಡ್ಡು ಇಟ್ಕೋಬೋದು, ಏನು ತೊಂದರೆ ಇಲ್ಲ.
ಹೌದು,
paytm ಬ್ಯಾಂಕಲ್ಲಿ ಮಾತ್ರ ದುಡ್ಡು ಇಡೋಕ್ಕೆ ಹೋಗಬೇಡಿ. ಸೊ ಏನೇ ದುಡ್ಡಿದ್ರು ಇವಾಗಲೇ ವಿತ್ಡ್ರಾ ಮಾಡ್ಕೊಂಬಿಡಿ.
ಹೋಪ್ that ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀವಿ. ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಸಣ್ಣ ಇನ್ಫಾರ್ಮೇಷನ್ ನಿಮಗೆ ಹೆಲ್ಪ್ ಆಗಿರುತ್ತೆ ಅಂತ ಅನ್ಕೊತೀವಿ. ಸೊ ನೆಕ್ಸ್ಟ್ ವೀಡಿಯೋಗಾಗಿ ವೆಯ್ಟ್ ಮಾಡ್ತಾ ಇರಿ.
ನೆಕ್ಸ್ಟ್ ವೀಡಿಯೋಗಾಗಿ ವೆಯ್ಟ್ ಮಾಡ್ತಾಯಿರಿ. ಅಲ್ಲಿ ತನಕ ಬಾಯ್ ಬಾಯ್.